ನೀವು ಉದ್ಯಮಿ ರಾಜಕಾರಣಿ ಆಗಿಲ್ಲ ಅಂದಿದ್ರೆ ಬೇರೆ ಏನಾಗ್ತಿದ್ರಿ?
ಯಾರಿಗ್ ಗೊತ್ತಮ್ಮ, ಏನೇನು I don't know that.
ನೀವ್ ನೀವು ಈ ಎರಡು ಕ್ಷೇತ್ರನ ನೀವೇ ಸೆಲೆಕ್ಟ್ ಮಾಡ್ಕೊಂಡು ಆಯ್ಕೆ ಮಾಡ್ಕೊಂಡಿದ್ದ?
Select ಮಾಡಿ ಹೌದು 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 ನಾವೇ ಸೆಲೆಕ್ಟ್ ಮಾಡ್ಕೊಂಡು ಬಂದ್ವಿ.
ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ದೇವ್ರು ಒಳ್ಳೇದು ಮಾಡ್ದ, we have been recognised.
hmm hmm Okay sir.
ಏನಂದ್ರೆ ಒಳ್ಳೇದ್ ಮಾಡಿದ್ರೆ ಒಳ್ಳೇದಾಗುತ್ತೆ ಅನ್ನೋದು ಒಂದು ನಮ್ಮ ಪ್ರತೀತಿ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಮಾಡ್ತಾ ಹೋಗು, ಫಲಾಫಲಗಳು ಯಾವತ್ತು ಸಿಗ್ಬೇಕೋ ಅವತ್ತು ಸಿಗ್ತವೆ.
ಹ್ಮ್ ಹ್ಮ್ ಎಸ್ ಸರ್. ಸರ್, ನೀವು ಸಿ ಎಂ ಸಿದ್ದರಾಮಯ್ಯ ಸರ್ ಇಂದ ಏನಾದ್ರೂ ಒಂದು ತಗೋಬೇಕು ಅಂತಂದ್ರೆ ಏನ್ ತಗೋತೀರಾ?
ಇಲ್ಲ, ಅವ್ರ ಹತ್ರ ಒಳ್ಳೆ ಅಭಿಪ್ರಾಯಗಳಿದೆ, ಒಳ್ಳೆ ಚಿಂತನೆಗಳಿದೆ, ಸರ್ವರಿಗೂ ಒಳ್ಳೇದ್ ಮಾಡ್ಬೇಕು ಅಂತ ಅಂಥದ್ದು ಯಾವ್ದಾದ್ರು ಒಂದು ಕೋರ್ಕೊಳ್ತೀವಿ ಅವ್ರ ಹತ್ರ.
ಹ್ಮ್ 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 ಓಕೆ. ರಾಮಲಿಂಗ ರೆಡ್ಡಿ ಸರ್ ಇಂದ ಏನಾದ್ರು ಕಲಿಬೇಕು ಅಂದ್ರೆ ಏನ್ ಕಲಿತೀರಾ?
ಬಹಳ ಸಿಂಪಲ್ ಮನುಷ್ಯ, ಒಂದ್ ಕಾರ್ ಇಲ್ಲ, ಒಂದ್ ಕಾರ್ ಇಲ್ಲ, ಒಬ್ಬ ಗನ್ಮನ್ ಇಲ್ಲ, ಇದಿಲ್ಲ, ಆ ತರ ಆಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಅವ್ರ ಅಷ್ಟು ನಾವು ಮಾಡೋಕ್ಕಾಗಲ್ಲ, ಅವ್ರ ಮಾರ್ಗದರ್ಶನದಲ್ಲಿ ನಡಿಬೇಕಂತ ಯೋಚನೆ ಮಾಡಿ.
ಹ್ಮ್ ಹ್ಮ್ ಓಕೆ. ಬಸವರಾಜ ಹೊರಟ್ಟಿ ಸರ್ ಒಂದ್ ವೇಳೆ ರಾಜಕಾರಣಿ ಆಗಿರ್ಲಿಲ್ಲ ಅಂದಿದ್ರೆ ಏನ್ ಆಗ್ತಿದ್ರು ಅನ್ಸುತ್ತೆ ನಿಮ್ಗೆ?
ಅವರು ಟೀಚರ್ ಇದ್ರಮ್ಮ, ಫಿಸಿಕಲ್ ಎಜುಕೇಶನ್ ಟೀಚರ್ ಇದ್ರು.
ಹ್ಮ್ ಎಸ್, ಹೌದು.
ಅವ್ರು ರಿಸೈನ್ ಮಾಡಿ, ಹೌದು, ಫಿಸಿಕಲ್ ಎಜುಕೇಶನ್ ಟೀಚರ್ ಇದ್ರು, ರಿಸೈನ್ ಮಾಡಿ ಕಂಟೆಸ್ಟ್ ಮಾಡಿದ್ರು ಅವರು.
ಶಿಕ್ಷಣ ಕ್ಷೇತ್ರದಲ್ಲೇನೆ ಅವರು. ಹೌದು. ಹ್ಮ್ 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 ಗಿನ್ನಿಸ್ ರೆಕಾರ್ಡ್ ಬೇರೆ ಮಾಡಿದಾರಲ್ಲ ಸರ್, ಎಂಟು ಸಲ ಅವ್ರ ಆಯ್ಕೆ ಆಗಿ.
ಇಲ್ಲಾಂದ್ರೆ ಅವ್ರು ಅದೇ ಕ್ಷೇತ್ರದಲ್ಲೇ ಇರ್ತಾ ಇದ್ರು. ಮಾಡಿ ಹೌದು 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 ಹೌದು.
Yes, super sir. ಬಿಜೆಪಿನಲ್ಲಿ ಬಿಜೆಪಿ ಎಂ ಎಲ್ ಸಿಗಳನ್ನ ಯಾರಾದ್ರೂ ಒಬ್ರು ಹೀರೋ ಆಗಿ ಆಗಬಹುದಾಗಿತ್ತು ಅಂತ ಯಾರನ್ನಾರು ಒಬ್ಬನ ಆಯ್ಕೆ ಮಾಡಿ.
ನಮ್ ಕೋಟ ಶ್ರೀನಿವಾಸ ಪೂಜಾರಿ ಇಲ್ಲ, ಒಂದು ಒಳ್ಳೆ ವಾಗ್ಮಿ, ಒಳ್ಳೆ ಚಿಂತಕ, ಸುಳ್ಳು ಹೇಳೋದಿಲ್ಲ, ಏನಿದೆ ಅಭಿಪ್ರಾಯ ಸದಾಭಿಪ್ರಾಯ ಮೂಡಿಸ್ತಾ ಇದೆ.
ಯಾಕೆ? ಹ್ಮ್ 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 ಓಕೆ. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರಿಗೆ ನೀವು ಒಂದ್ ಸಲಹೆ ಕೊಡಿ ಸರ್.
ಇಲ್ಲಮ್ಮ, ಅವ್ರಿಗೆಲ್ಲ ಚಿಕ್ಕ ಹುಡುಗ, ಅವ್ರಿಗೆ ಏನ್ ಸಲಹೆ ಕೊಡ್ತೀವಿ ನಾವು ಅದಕ್ಕೆಲ್ಲ.
ಹ್ಮ್ ಅದಕ್ಕೆ ಸಜೆಷನ್, ನೀವು ಸೀನಿಯರ್ ಆಗಿ ಒಂದು ಸಜೆಷನ್.
ನಮ್ಮ ಪಕ್ಷದವ್ರ ಬಗ್ಗೆ ನಾವು ಮಾತಾಡ್ಬೇಕು ಬಿಟ್ರೆ ಬೇರೆ ಪಕ್ಷದವ್ರ ಬಗ್ಗೆ ನಾವು ಮಾತಾಡ್ತೀವಿ
ಓಕೆ ಓಕೆ ಸರ್, ಆಯ್ತು. ಬಸವನಗುಡಿ ಕ್ಷೇತ್ರದ ಜನರಿಗೆ ಒಂದು ಮೆಸೇಜ್ ಕೊಡಿ ಸರ್, ಅವರಿಗೆ ನಿಮ್ ಕಡೆಯಿಂದ ಒಂದೆರಡು ಮಾತು ಹೇಳಿ ಸರ್.
ಇಲ್ಲ. ಹೇಳಿಲ್ಲ, ಬಸವನಗುಡಿ ಇನ್ನೂ ಬಹಳ ಅಭಿವೃದ್ಧಿ ಆಗ್ಬೇಕು, ಜನ ಬಗ್ಗೆ ಚಿಂತೆ ಮಾಡ್ಬೇಕು.
ಹ್ಮ್ ಹ್ಮ್
ಯಾಕೆಂದ್ರೆ ಬಸವನಗುಡಿನಲ್ಲಿ ಟ್ರಾಫಿಕ್ ಸಮಸ್ಯೆ ಇದೆ, ಮಹಿಳೆಯರಿಗೆ ಅಥವಾ ಹೆಣ್ಮಕ್ಳಿಗೆ ಒಳ್ಳೆ ಉದ್ಯೋಗಕ್ಕೆ ವ್ಯಾಸಂಗಕ್ಕೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇಲ್ಲಿರೋದೆಲ್ಲ ಬ್ರಾ ಪುಣ್ಯ ಪುರುಷರು ಅಂತ ಹೇಳ್ತೀನಿ ನಾನು.
ಹ್ಮ್
ಬ್ರಾಹ್ಮಣರು, ಒಕ್ಕಲಿಗರು ಚೆನ್ನಾಗಿ ಓದ್ತಾರೆ.
ಹ್ಮ್ ಹ್ಮ್
ಇಲ್ಲೊಂದು I A S coaching ಇಲ್ಲ, ಇಂಥದ್ದೆಲ್ಲ ಬರ್ಬೇಕು ಸರ್ಕಾರದಿಂದ. ಈಗ ರಾಜೀವ್ ಗಾಂಧಿ ಸ್ಟೇಡಿಯಂ ಇದೆ, ಹಾಳು ಬಿದ್ದು ಕೊಂಪೆ ಆಗಿದೆ.
ಹ್ಮ್
ಎಸ್ ಎಂ ಕೃಷ್ಣ ಅವ್ರ ಕಾಲದಲ್ಲಿ ಚಂದ್ರಶೇಖರ್ ಅದನ್ನ ಇಂಪ್ರೂವ್ ಮಾಡಿದ್ರು.
ಹ್ಮ್ ಹ್ಮ್
ಅದೇ ತರ
ಕೆಂಗಲ್ ಕಲಾಸೌಧ.
ಕೆಂಗಲ್ ಕಲಾಸೌಧ ಇದೆ ಅಲ್ಲ, ಇನ್ನೊಂದು ಗಾರ್ಡನ್ ರಾಜೀವ್ ಗಾಂಧಿ ಎದುರುಗಡೆ ಇರೋದು ಯಾವ್ದದು, D K park ಅಂತಿದೆ,
ಅದು D K park,
ಹ್ಮ್ ಹ್ಮ್
ಎಲ್ಲ ಇದಾಗೋಗಿದೆ
Rajkumar fantasy park.
ಹ್ಮ್
ನೋಡಿ. ನಾವು ಓಡಾಡ್ತಾ ಇದ್ದಾಗ ಜನ ಹೇಳಿದ್ರು ಬರೀ ಸೊಳ್ಳೆಗಳು ಅಂತ. ಈಗ ಬಿ ಬಿ ಎಂ ಪಿ ಅವರು ಸರ್ಕಾರಿ ಇಲ್ಲಿರೋ ಎಮ್ ಎಲ್ ಎ ಅಧಿಕಾರಿಗಳನ್ನ ಕರೆದು ಮಾಡಿ ಒಂದ್ಸಾರಿ ಓಡಾಡಿ ಇದಕ್ಕೆಲ್ಲ ಏನ್ ಚಿಂತನೆ ಮಾಡ್ಬೇಕಮ್ಮ.
ಹ್ಮ್ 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 ಹ್ಮ್
ಜನನೂ ಸೈಲೆಂಟ್ ಆಗಿದ್ದಾರೆ, ಅವರು ಆರಾಮಾಗಿದ್ದಾರೆ.
ಹ್ಮ್ ಹ್ಮ್.